ಹಿಡ್ಕೊಂತೀನಿ, ಏನೋ ತೋರಿಸಿ ಹೋಗ್ಲಿ.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಲಿ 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 ಬಲಿ, ಇಲ್ಲ ಈ ಸ್ಮೈಲ್ ಮಾಡ್ಕೊಂಬನ್ನಿ.
Welcome back to my channel. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಲಾಸ್ಟ್ ದಿನ ಅಲ್ವಾ, ನಾಳೆಯಿಂದ ಜಾತ್ರೆ ಇರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಸಂಜೆ ರೆಡಿಯಾಗಿ ಬಂದಿದ್ದೀವಿ. ಪಿಂಕು ಡೈರೆಕ್ಟು ಆಟ ಆಡ್ತೀವಲ್ಲ ಅಲ್ಲಿ ಹೋಗೋಣ ಅಂತ ಹೇಳಿದ್ಲು. ನಾವೇನು ಪರ್ಚೇಸಿಂಗ್ ಇರಲಿಲ್ಲ, ಸೊ ಅದಕ್ಕೇ ಸ ಜನನೂ ಸ್ವಲ್ಪ ಕಮ್ಮಿ ಇದ್ದರು, ಅದಕ್ಕೆ ನಾವು ಆಟ ಆಡೋ ಹತ್ರ ಹೋಗಿದ್ದೀವಿ.
ಅಲ್ಲಿ ಪಿಂಕ್ ಡ್ರೆಸ್ ನೋಡು.
ಇಲ್ಲಿ ಕುತ್ಕೊಂಡ್ಬಿಟ್ಲು ಫಸ್ಟು, ಆಮೇಲೆ ನೋಡಿದ್ರೆ ಜಾಸ್ತಿ ಜನ ಇದ್ರಲ್ಲ, ಅವರೆಲ್ಲರೂ ಕಿರ್ಚೋದು ನೋಡಿ ಅವಳಿಗೂ ಭಯ ಆಗೋಯ್ತು. ಅವಳು ತುಂಬ ಇಷ್ಟಪಟ್ಟು ಆಡೋದಂದರೆ ಇದು. ಒಂದೂವರೆ ವರ್ಷ ಪಾಪು ಇದ್ದಾಗಿಂದನೂ ಇದನ್ನು ಆಡ್ತಾಳೆ. ಅವಳು ತುಂಬ ಇಷ್ಟ ಇದು, ಸಖತ್ ಅಂದರೆ ಸಖತ್ ಇಷ್ಟ. ನೋಡಿದ್ರೆ ಇವಾಗ ಎದ್ರುಕೊಂಡ್ಬಿಟ್ಲು ಎಲ್ಲರೂ ಕಿರ್ಚೋದು ನೋಡಿ. ಎಲ್ಲರೂ ಕಿರ್ಚೋದು, ನಾನು ಕಿರ್ಚೋದು ನೋಡಿ ಎದ್ರುಕೊಂಡಿದ್ದಾಳೆ. ಈ ವಿಡಿಯೋ ನೋಡ್ಬಿಟ್ಟು ಯಪ್ಪಾ ನಾನು ಹೆಂಗೆ ಕಿರ್ಚಿದ್ದೀನಿ ಅಂತ ಅನ್ನಿಸ್ಬಿಡ್ತು. ಆ ಅಣ್ಣ ಜೋರಾಗಿ ಆಡಿಸ್ಬಿಟ್ರು. ನಾವು ನಿನ್ನೆ ಆಡಿದ್ದಾಗ ಕಮ್ಮಿ ಆಡಿಸಿದ್ರು, ಇವತ್ತು ನೋಡಿದ್ರೆ ತುಂಬ ಜೋರಾಗಿ ಆಡಿಸ್ಬಿಟ್ರು. ನಂಗಂತೂ ಫುಲ್ಲು ಭಯ ಆಯ್ತಾಯಿತ್ತು. ಪಿಂಕುನು ಎದ್ರುಕೊಂಬಿಟ್ಲು, ಎದುರುಗಡೆ ಇರೋರೆಲ್ಲ ಕಿರಿಚ್ತಾ ಇರೋದು ನೋಡಿ ಎದ್ರುಕೊಂಡ್ಲು ಅಷ್ಟೇ. ಅದು ಬಿಟ್ಟರೆ ಅವಳು ತುಂಬಾ ಎಂಜಾಯ್ ಮಾಡಿದ್ಲು. ಹೋಗ್ತಾ ಹೋಗ್ತಾ ಸುಮ್ಮನೆ ಆಗ್ಬಿಡ್ತಾಳೆ. ಸ್ಟಾರ್ಟಿಂಗ್ ಎಲ್ಲರೂ ಕಿರ್ಚೋದು ನೋಡಿ ಅವಳಂಗೆ ಗಾಬರಿ ಆದ್ಲು.
ಹಾಯ್ ಮಾಡಿ, ಹಾಯ್ ಮಾಡಿ ಪಿಂಕು, ಹಾಯ್ ಮಾಡಿ. ಅದೇ ಜುಂಬ್ ಅನ್ಬೇಕಾರೆ. ಏ ಏ ಅಷ್ಟೇ ಆಗೋಯ್ತು. ಅಮ್ಮ ದಡ್ಡಿ ಅಮ್ಮ, ಅಮ್ಮಂಗೇಳಿ ದಡ್ಡಿ ಅಮ್ಮನ ಅಷ್ಟೇ ಅಪ್ಪ. ಅಮ್ಮ ದಡ್ಡಿ ಅಮ್ಮನ. ಏ ಆಯ್ತು ಮಗಳೇ, ಆಯ್ತಪ್ಪ. ಏ ಏ ಮಾಡಿ. ಆ ಅಲ್ಲ ಪಿಂಕ್ ಡ್ರೆಸ್ ನೋಡು ಅಲ್ಲಿ.
ಅಲ್ಲಿ ಲೈಟ್ ನೋಡಿ. ಏ ಮಗಳೆಲ್ಲ ಲೈಟ್ ನೋಡಿ, ಲೈಟ್ ಹೆಂಗೈತೆ. ಅಷ್ಟೇ ಅಷ್ಟೇ ಅಪ್ಪ, ಆಗೋಯ್ತು.
ಸುಸ್ತಾಯ್ತು.
ಅಷ್ಟೇ. ಪಾಪ ಆ- ಆ ಪಾಪ ನೋಡಿ, ಪಾಪ ಆ ಪಾಪ ನೋಡಿ, ಅಲ್ಲಿ ಪಾಪ ಹೆಂಗ್ ನಿಂತಿದೆ ಅಲ್ಲಿ.
ಆಯ್ತು, ಆಗಾಯ್ತು. ಬಾಯ್ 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 ಬಾಯ್.
ಅಮ್ಮ ನೋಡಿ, ಅಮ್ಮ ದಡ್ಡಿ ಅಮ್ಮ ಅನ್ನು, ದಡ್ಡಿ ದಡ್ಡಿ ಅಮ್ಮ.
ಅಮ್ಮ
ಓ
ಅಮ್ಮ ದಾಟಿ.
ಅಮ್ಮ ದಡ್ಡಿ ಅಮ್ಮ
ಅವೇನು ಬಿದ್ದಾಗದೆ ನೋಡ್ರವ.
ವಿದ್ಯೆ ಮಗದದು.
ನೋಡ್ರಿ ಅವೆಣ್ಣ.
ಇಲ್ಲ ಇಲ್ಲ ಇಲ್ಲ, ತಲೆ ಬಗ್ಗಿಸ್ಕೊಂಡ್ ಮಲಗಿರೋದು ಅದಷ್ಟೇ. ಏ ಏ ದಡ್ಡಿ ಅನ್ನು ಅಮ್ಮಗೆ, ದಡ್ಡಿ ಅಮ್ಮ ಅನ್ನು.
ಇವ್ರೆಲ್ಲ ಎದುರ್ಕೊಂಡ್ಬಿಟ್ಟಾರೆ ನೋಡವ್ವ. ಅಯ್ಯೋ, ಎದುರ್ಕೊಂಡ್ಯಾರ ಅಣ್ಣರು. ಆಗಾಯ್ತು.
ಆ ನಡಿಯಪ್ಪ ಹಂಗಾರೆ.
ತಾಯಿ ನಡೆಯವ.
ಲೋಟ ಅಲ್ಲಿ ಲೋಟ ಅಮ್ಮ.
ಕಿರ್ಚದ್ಲು ಅನ್ಬೇಡ ಇವಳು. ಅವ್ರು ನಾನ್ ಮನೆ ಕರ್ಸ್ತಿಲ್ಲಂತೆ.
ಇದು ಪಿಂಕು, ಅದು ಇದು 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 ಆಡ್ತೀರಾ? ಏನದು ಏನದು? ಟ್ರೈನು ಅದು ಆಡ್ತೀರಾ? ಭಯ ಆಗಲ್ವಾ ನಿಮ್ಗೆ? ಆಗಲ್ವಾ? ಅಯ್ಯೋ, ಕಿವಿ ಮುಚ್ಕತ್ತ ಅದು. ಭಯ ಆಗಲ್ಲ.
ಅಲ್ಲಿ
ಭಯ ಆಗ್ಲಿಲ್ಲ ಪುಟ್ಟ, ಭಯ.
ನಮ್ ಕೃತಿ ತರ ಕಾಣ್ತೈತೆ ಹುಡ್ಗ, ಸಣ್ಣ ಪಾಪು ಇದ್ದಾಗ ಹಂಗೆ ಇದ್ದ ನೋಡ್ಬೇಕಾದ್ರೆ. ಅವ ಅಂಕಲ್ ಪಕ್ಕ ಅವ್ರ ಅವ ಅಂಕಲ್ ನೋಡ,
ಹಾ
ಸೇಮ್ ಹಂಗೆ ಇದ್ದಾನೆ. ಅವಳಿಗೆ ಇದು ಅದು ಸಕ್ಕತ್ ಇಷ್ಟ.
ಅಷ್ಟೇಪ್ಪ.
ಈಗ ಏನ್ ಬೇಕು ಹೇಳು ಕರೆಕ್ಟಾಗಿ.
ಏನ್ ಬೇಕವ್ವ? ಇದೇ ಬೇಕಾ ಸಾಕದು?
ಪಿಂಕು ತೊಳ್ಳೋಣ ಅದೇ
ನೋಡಲ್ಲ, ಅಲ್ಲಿ ಹೇಳಲ್ಲ ಅಮ್ಮಂಗೆ ತಿರುಗಿ ಸಾಕಂತ.
ಅದೇ ಕಲರ್ ಇರ್ಲಾ? ಹಿಡ್ಕೊಂತೀನಿ. ಏನೋ ತೋರಿಸಿ ಹೋಗ್ಲಿ, ತೋರಿಸಿ ಏನದು
ಹಿಂಗೆ ತೋರ್ಸಿ, ಹಿಂಗೆ ತೋರ್ಸಿ ಹಿಂಗೆ. ಹಾಂ,
ಕೊಡಿ, ಹಿಡ್ಕೊಂತೀನಿ ಕೊಡಿ.
ಆಯ್ತು.
ಈ ಥರ ಏನಾದರೂ ಒಂದು ಮೆಮೊರಿ ಇರಬೇಕಲ್ವಾ, ಅದಕ್ಕೆ ಹೋಗಿ ಏನೋ ಧೈರ್ಯ ಮಾಡಿ ಕುತ್ಕೊಂಡು ಆಡಿಬಿಟ್ಟೆ.
ಚೆನ್ನಾಗಿಲ್ಲ.
ಇವಾಗೆಲ್ಲ ಮುಗಿಸ್ಕೊಂಡು ಫೈನಲಿ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಇವಾಗ ಪಿಂಕುಗೆ ಆಟ ಸಾಮಾನೆಲ್ಲ ತೊಗೊಂಡು ಫೈನಲಿ ಮನೆಗೆ ಹೊರಟ್ವಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಬಾಯ್.